ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸೆಪ್ಟೆಂಬರ್ 12, 2025ರಂದು mysuru ರೇಸ್ ಕೋರ್ಸ್ ಹತ್ತಿರ ಇರುವ ಶ್ರೀ ಮಹಾರಾಣಾ ಪ್ರತಾಪ ಸಿಂಹಾಜಿ ಸರ್ಕಲ್ ಬೆಳ್ಳಿ ಹಬ್ಬ 25ನೇ ವರ್ಷದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸತ್ಯನಾರಾಯಣ ಸಿಂಗ್, ಕಾರ್ಯದರ್ಶಿ ಮಂಜುನಾಥ್ ಸಿಂಗ್, ಖಜಾಂಚಿ ಆರ್ ಮುರಳೀಧರ್ ಸಿಂಗ್, ಗಿರಿಧರ್ ಸಿಂಗ್, ಪೃಥ್ವಿ ಸಿಂಗ್ ಚಂದಾವತ್, ಮನೋಹರ್ ಸಿಂಗ್ ಚಾವಣ್, ಕವಿತಾಬಾಯಿ, ಅನಿತಾ ಸಿಂಗ್ ಹಾಗೂ ನಿರ್ದೇಶಕರುಗಳು ಉಪಸ್ಥಿತರಿದ್ದರು.
बोलो महाराणा प्रताप सिंह महाराज की
खुदाना की बोलो महाराणा प्रताप सिंह जी की बोलो महाराणा प्रताप सिंह जी की।
ಸಮಸ್ತ ಮೈಸೂರಿನ ರಜಪೂತ ಜನಾಂಗದ ಸರ್ವರಲ್ಲಿ ಈ ದಿನದ ಒಂದು ಸಂತೋಷದ ಸಮಾರಂಭ. ಕಾರಣ, ಈ ದಿನ ಮೈಸೂರಿನ ಹೃದಯ ಭಾಗದಲ್ಲಿರುವಂಥ MG ರಸ್ತೆಯಲ್ಲಿ mysuru ಸಾಂಸ್ಕೃತಿಕ ಪಾರಂಪರಿಕ ನಗರಿ ದಸರಾದ ಸಮೀಪದಲ್ಲಿ ಮಹಾಚೇತನ ನಮ್ಮ ಮಹಾರಾಜ ಮಹಾರಾಣಾ ಪ್ರತಾಪ ಸಿಂಹಜಿಯವರ ಭಾವಚಿತ್ರ ಹಾಗೂ ನಾಮಫಲಕದ ಶುಭ ಸಂಕೇತವನ್ನ ಇಂದು ನಾವೆಲ್ಲ ಸಮಸ್ತ ಮೈಸೂರಿನ ಬಂಧು ಮಿತ್ರರೆಲ್ಲರೂ ಸೇರಿ ಮಹಾರಾಜರ ಒಂದು ನಾಮಫಲಕ ಭಾವಚಿತ್ರವಿರುವಂಥ ಒಂದು ವೃತ್ತವನ್ನ ನಾವು ಉದ್ಘಾಟನೆ ಮಾಡಿ, ಈ ದಿನದ ಅಧ್ಯಕ್ಷತೆಯಾಗಿ ಶ್ರೀಯುತ ಶ್ರೀಕಂಠಯ್ಯನವರು ಕಾರಣಾಂತರದಿಂದ ಬರಲಿಲ್ಲ. ಅವರ ಪರವಾಗಿ ನಾವೆಲ್ಲ ಸಮಸ್ತ ಮೈಸೂರಿನ ನಮ್ಮ ರಜಪೂತ್ ಜನಾಂಗದ ಎಲ್ಲ ಮಂಡಲದ ಪದಾಧಿಕಾರಿಗಳು, ಅಧಿಕಾರಿಗಳು, ಸದಸ್ಯರು, ಬಂಧು ಮಿತ್ರರು, ಹಿರಿಯರು, ಸಹೋದರ ಸಹೋದರಿಯರು, ಮಾತಾ ಭಗಿನಿಯರು ಎಲ್ಲರಲ್ಲೂ ನಾನು ವಿನಂತಿ ಮಾಡಿಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಬರುವಂಥ ಈ ದಸರಾ ನಾಡ ಹಬ್ಬಕ್ಕೆ ವಿಶ್ವಾದ್ಯಂತ ಬರುವಂಥ ಪ್ರವಾಸಿಗರು ನಮ್ಮ ಮಹಾರಾಜರ ಒಂದು ಚಾರಿತ್ರ್ಯವನ್ನ ಈ ನಮ್ಮ ಯುಗ ಬರುವಂಥ ದಿನಗಳಲ್ಲಿ ಮುಂದಿನ ಒಂದು ಪೀಳಿಗೆಯಲ್ಲಿ ನಮ್ಮ ಮಹಾರಾಜರ ಹೆಸರು ಅಜರಾಮರರಾಗಿ ಉಳಿಯಬೇಕು ಅಂತ ನಮ್ಮ ಪೂಜ್ಯನೀಯ ಶ್ರೀಕಂಠಯ್ಯನವರ ಅಧಿಕಾರದ ಅವಧಿಯಲ್ಲಿ 12 ಜನವರಿ 2001ರಂದು ಅಂದಿನ ಮಹಾಪೌರರಾಗಿದ್ದರು. ಆ ದಿನ ನಮ್ಮ ಜನಾಂಗದ ಹಿರಿಯರಿಗೆ ಈ ವೃತ್ತಕ್ಕೆ ಒಂದು ಸೂಕ್ತವಾದ ನಮ್ಮ ಮಹಾರಾಜರ ಹೆಸರು ಕೂಡಿರುವಂಥ ರಸ್ತೆ ಹಾಗೂ ವೃತ್ತವನ್ನು ಅವರು ಅವರ ಅಧಿಕಾರಾವಧಿಯಲ್ಲಿ ನಮಗೆ ಒಂದು ನಾಮಕರಣ ಮಾಡಿ ಹಸ್ತಾಂತರ ಮಾಡಿದರು. ಅಲ್ಲಿಂದ ಇಲ್ಲಿ ತನಕವೂ ಅವರ ಒಂದು ಸ್ನೇಹ ಸಂಪರ್ಕ ನಮ್ಮ ಜನಾಂಗದ ಎಲ್ಲ ಮಿತ್ರ ಬಾಂಧುಗಳಲ್ಲಿ ನಿಕಟವಾಗಿ ನಿರಂತರವಾಗಿ ನಡೀತಾ ಇದೆ. ಕಾರಣಾಂತರ ಇವತ್ತು ಅವರು ಬರದೇ ಇರೋದ್ರಿಂದ ನಮ್ಮ ಸಭೆಯ ಒಂದು ಕಾರ್ಯಕ್ರಮವನ್ನ ನಮ್ಮ ಈಗಿನ ಇಂದಿನ ಕಾರ್ಯಕ್ರಮಕ್ಕೆ ಬಂದಿರುವಂಥ ಹಿರಿಯರಾದಂಥ ಶ್ರೀಯುತ ಮನೋಹರ್ ಸಿಂಗ್ ಜಿ ಅವರ ನೇತೃತ್ವದಲ್ಲಿ ನಮ್ಮ ಮೈಸೂರಿನ ಗಾಯತ್ರಿಪುರಂನಲ್ಲಿರುವ ರಜಪೂತ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದ ಶ್ರೀಯುತ ಸತ್ಯನಾರಾಯಣ್ ಸಿಂಗ್ ಹಾಗೂ ಪದಾಧಿಕಾರಿಗಳೆಲ್ಲರೂ ಸೇರಿ ನಮ್ಮ ಸಹೋದರಿಯರು ಅನಿತಾ ಸಿಂಗ್ ಹಾಗೂ ಕಮಲಾಬಾಯಿಜಿ ಅವರು ನೀವೆಲ್ಲರೂ ಇಷ್ಟು ಮಟ್ಟಿಗೆ ಸಹಕಾರ ಕೊಟ್ಟು ನಮ್ಮ ಈ ಕಾರ್ಯವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಲು ನೀವೆಲ್ಲರೂ ನೇರವಾಗಿ ಪರೋಕ್ಷವಾಗಿ ನನಗೆ ಸಹಕಾರ ಮಾಡಿ ನನ್ನ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬೆಂಬಲಿಗರಾಗಿ ಬೆನ್ನನ್ನು ತಟ್ಟಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿದ್ದೀರ. ನಾನು ನಮ್ಮ ರಜಪೂತ್ ಜನಾಂಗದ ಕ್ಷತ್ರಿಯ ಸಮಾಜದ ಖಜಾಂಜಿಯಾದ ಆರ್ ಮುರಳೀಧರ್ ಸಿಂಗ್ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಈ ಮಹಾರಾಜರ ದಿವ್ಯ ಅತಿ ಮುಖ್ಯವಾದ ಪವಿತ್ರವಾದ ಹೆಸರನ್ನು ಕೂಡಿದಂಥ ವೃತ್ತ ರಸ್ತೆಗೆ ನಾವೆಲ್ಲರೂ ಇವತ್ತು ಮರೂನ್ ನಾಮಕರಣ ಮಾಡುತ್ತಾ ನಾವೆಲ್ಲ ಸೇರಿ ಸಿಹಿ ತಿನ್ನುವ ಮೂಲಕ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರೆದಂಥ ಸಂದರ್ಭದಲ್ಲಿ ಮನೋಹರ್ ಸಿಂಗ್ಜಿ ಅವರು ಮಹಾರಾಜರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮೆಲ್ಲ ಸಮಸ್ತ ರಜಪೂತ್ ಜನಾಂಗದ ಎಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ನಮ್ಮ ಈ ಮಹಾರಾಜರ ವೃತ್ತದ ಒಂದು ಸಾನ್ನಿಧ್ಯದಲ್ಲಿ ಶ್ರೀಯುತ ಮನೋಹರ್ ಸಿಂಗ್ಜಿ ಅವರಿಗೆ ನಾನು ಸಮಾಜದ ಅಧ್ಯಕ್ಷರಾದಂಥ ಶ್ರೀ ಸತ್ಯನಾರಾಯಣ್ ಸಿಂಗ್ ಅವರು ಒಂದು ಮಾಲಾರ್ಪಣೆ ಮಾಡಿ ನಮ್ಮ ಸಹೋದರಿಯರು ಅವರಿಗೆ ಗೌರವವನ್ನು ಸಲ್ಲಿಸಿ ಇಂದಿನ ಕಾರ್ಯಕ್ರಮಕ್ಕೆ ಬಹಳ ಅರ್ಥಪೂರ್ಣ ಒಂದು ಅರ್ಥ ಕೊಡಲಿಕ್ಕೆ ನಾನೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಬೋಲೋ ಮಹಾರಾಣಾ ಪ್ರತಾಪ ಸಿಂಹ ಜೈ ಕಿ, ಬೋಲೋ ಮಹಾರಾಣಾ ಪ್ರತಾಪ ಸಿಂಹ ಮಹಾರಾಜ್ ಕಿ, ಬೋಲೋ ಮಹಾರಾಣಾ ಪ್ರತಾಪ ಸಿಂಹ ಮಹಾರಾಜ್ ಕಿ. ಸ್ವಾತಂತ್ರ್ಯವನ್ನ ಗಳಿಸಿ ತಲೆ ತಲೆಮಾರುಗಳಿಂದ ಮೇವಾಡ ರಾಜ್ಯದ ರಾಜರಾದಂತ ಶ್ರೀಯುತ ಅಖಂಡ ಸೇನಾನಿ ಮಹಾವೀರ, the legend of India, the great legend of India Maharana Pratap ಸಿಂಹಜಿಯವರ ವೃತ್ತಕ್ಕೆ ಇಂದು ನಾಮಫಲಕ ಹಾಗೂ ಅವರ ಭಾವಚಿತ್ರವಿರುವಂತ ಈ ವೃತ್ತಕ್ಕೆ 2001ರ ಜನವರಿ 12ರಂದು ಅಂದಿನ mysuru ಮಹಾ ನಗರ ಪಾಲಿಕೆ ಹಾಗೂ ಮೈಸೂರಿನ ಪ್ರಥಮ ಪ್ರಜೆಯಾಗಿದ್ದಂತ ಶ್ರೀಯುತ ಶ್ರೀಕಂಠಯ್ಯನವರ ಆಡಳಿತದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ.
ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.